ಹಾಯ್, ನಮಸ್ತೆ ಫ್ರೆಂಡ್ಸ್. ಇವತ್ತು hair oil ಮಾಡಿ ತೋರಿಸ್ತೀನಿ. ನಿಮ್ಮ ಹೇರು ಯಾವಾಗಲೂ ಕಪ್ಪೆ ಆಗಿರಬೇಕು, ಹಾಗೆ ನಿಮ್ಮ ಹೇರು ಯಾವಾಗಲೂ ಬಿಳಿ ಆಗಬಾರ್ದು ಅನ್ನೋದಿದ್ದರೆ ಈ ವಿಡಿಯೋವನ್ನು ಪೂರ್ತಿ ನೋಡಿ, ಓಕೆನಾ? ಇವತ್ತು ಈ ವಿಡಿಯೋದಲ್ಲಿ ಯಾವುದೇ ರೀತಿಯ ಕೆಮಿಕಲ್ಸ್ ಇಲ್ಲ. ನೀವು ನೋಡಿರ್ಬೋದು, ತುಂಬ ವಿಡಿಯೋ ನೋಡಿರ್ಬೋದು hair oil ಬಗ್ಗೆ. ಆದರೆ ಈ ಹೇರ್ ಆಯಿಲು ತುಂಬಾ ಡಿಫ್ರೆಂಟಾಗಿದೆ, ನೀವು ನೋಡಿ, ಓಕೆನಾ? ಹೇರ್ ಬ್ಲ್ಯಾಕ್ ಆಗುತ್ತೆ, ನಂತರ ಬೆಳೆಯುತ್ತೆ, ಬುಡ ಸಮೇತ ನಮ್ಮ ತಲೆಗೆ ಯಾವ ರೀತಿ ಹಚ್ಕೋಬೇಕು ಅನ್ನೋದನ್ನು ನಾನು ನೆಕ್ಸ್ಟ್ ವಿಡಿಯೋ ಹಾಕ್ತೀನಿ. ಅದೇ ರೀತಿ ಅಪ್ಲೈ ಮಾಡಿದಾಗ ನಮ್ಮ ಹುಟ್ಟಿ ಬರುತ್ತೆ ಹೇರು, ಇನ್ನೂ ಇನ್ನೂ ಹುಟ್ಟಿ ಬರುತ್ತೆ, ಹೇರು ಉದ್ರಲ್ಲ, ಬ್ಲ್ಯಾಕ್ ಆಗತ್ತೆ. ನೀವು ಚಿಕ್ಕ ಮಕ್ಕಳಿಗೂ ಕೂಡ ಈ ಹೇರ್ ಆಯಿಲನ್ನು ಹಾಕ್ಬೋದು, ಯಾವುದಕ್ಕೂ ಏನು ತೊಂದರೆ ಇಲ್ಲ, ಓಕೆನಾ? ಯಾವುದೇ ಕೆಮಿಕಲ್ಸ್ ಇಲ್ಲದೇ ಒಂದು hair oil ಮಾಡಿ ತೋರಿಸ್ತೀನಿ. ಇದಕ್ಕೇನು ತುಂಬ ವಸ್ತು ಬೇಕು ಅಂತೇನಿಲ್ಲ, ನಮ್ಮ ಮನೇಲೇ ಇರತ್ತೆ ವಸ್ತು, ಅದನ್ನು ಹಾಕಿ ಮಾಡಿದರೆ ಆಯಿತು. ಬನ್ನಿ ಹಾಗಾದರೆ ನಾನು ಹೇಗೆ ಮಾಡ್ತೀನಿ ಅಂತ ತೋರಿಸ್ತೀನಿ. ಹಾಗೆ ಹೇರ್ ಆಯಿಲನ್ನು ನಾವು ಹೇರಿಗೆ ಹೇಗೆ ಅಪ್ಲೈ ಮಾಡ್ಕೋಬೇಕು ಅನ್ನೋದನ್ನು ನಾನು ನೆಕ್ಸ್ಟ್ ವಿಡಿಯೋ ಹಾಕ್ತೀನಿ, ಓಕೆನಾ? ಹೀಗೇನಾದರೂ ನಿಮಗೆ ಯಾವುದಾದ್ರೂ ಒಂದು ವಿಡಿಯೋ ಬೇಕು ಅಂದರೆ, ಬ್ಯೂಟಿ ಟಿಪ್ಸ್ ಇರ್ಬೋದು, ಹೀಗೆ ಹೇರ್ ಟಿಪ್ಸ್ ಇಂಥವೆಲ್ಲ ಬೇಕು ಅಂದರೆ ಕಮೆಂಟ್ ಮೂಲಕ ತಿಳಿಸಿ, ನಾನು ನಿಮಗೆ ವಿಡಿಯೋ ಮಾಡಿ ಹಾಕ್ತೀನಿ. ಬನ್ನಿ ಹಾಗಾದರೆ ನಾನು ಹೇರ್ ಆಯಿಲನ್ನು ಹೇಗೆ ಮಾಡಿದ್ದೀನಿ ಅಂತ ತೋರಿಸ್ತೀನಿ.
ಮೊದಲು ಒಳ್ಳೆ ಕ್ವಾಲಿಟಿಯಾಗಿರುವ ಕೊಕೊನಟ್ ಆಯಿಲು ಬೇಕಾಗತ್ತೆ. ಇದು ಗಾಣದಿಂದಲೇ ತಂದಿರೋದು, ತುಂಬಾ ಚೆನ್ನಾಗಿರುತ್ತೆ, ಹಾಗೆ ಶುದ್ಧವಾಗಿರುತ್ತೆ. ಒಂದಿಷ್ಟು ಆಯಿಲನ್ನು ತಗೊಂಡಿದ್ದೀನಿ. ಹಾಗೆ 2 ಪಾತ್ರೆ ಬೇಕು. ನೀವು ಪೂರ್ತಿ ವಿಡಿಯೋ ನೋಡಿ, ಎಲ್ಲವೂ ಗೊತ್ತಾಗುತ್ತೆ ನಾನು ಹೇಗೆ ಮಾಡ್ತೀನಿ ಅಂತ. ಒಂದು ಪಾತ್ರೆಯ ಒಳಗಡೆ ಇನ್ನೊಂದು ಪಾತ್ರೆಯನ್ನು ಇಡಬೇಕು, ಆ ರೀತಿಯ ಪಾತ್ರೆ ಇಟ್ಕೋಬೇಕು. ನಂತರ ನಾನು ಎಷ್ಟು ಆಯಿಲನ್ನು ತಗೊಂಡಿದ್ದೀನಿ ನೋಡಿ, ಎಷ್ಟು ಶುದ್ಧವಾಗಿದೆ ಗೊತ್ತಾ, ತುಂಬಾ ಚೆನ್ನಾಗಿರೋ ಆಯಿಲ್ ಇದು. ಒಳ್ಳೆ ಆಯಿಲನ್ನೇ ತಗೋಬೇಕು, ಓಕೆನಾ? ಹಾಗೆ ಇದು ಕಲ್ಲಂಜಿ ಸೀಟ್, ಬ್ಲ್ಯಾಕ್ ಸೀಟ್ ಅಂತ ಹೇಳ್ತಾರೆ, ಇಲ್ಲ ಅಂದರೆ ಕನ್ನಡದಲ್ಲಿ ಈರುಳ್ಳಿ ಬೀಜ ಅಂತಲೂ ಹೇಳ್ತೀವಿ. ಇದು ಹೇರು ಬ್ಲ್ಯಾಕ್ ಆಗಲಿಕ್ಕಂತೂ ನಂಬರ್ 1 ಅಂತ ಹೇಳ್ಬೋದು. ತುಂಬ ಚೆನ್ನಾಗಿ ಹೇರು ಬ್ಲ್ಯಾಕ್ ಆಗುತ್ತೆ. ನಾನು ಮಾಡೋ ರೀತಿಲಿ ನೀವು ಕೂಡ ಒಮ್ಮೆ ಟ್ರೈ ಮಾಡಿ ನೋಡಿ, ನಿಮಗೂ ಕೂಡ ಒಳ್ಳೆ ರಿಸಲ್ಟು ಕೊಡುತ್ತೆ, ಓಕೆನಾ? ಹಾಗೆ ಇದು ಮೆಂತ್ಯಕಾಳು. ಮೆಂತ್ಯಕಾಳು ಏನು ಗೊತ್ತಾ, ನಮ್ಮ ಹೇರು ಹುಟ್ಟಿ ಬರುತ್ತೆ, ಉದ್ದ ಆಗುತ್ತೆ. ಹಾಗೆ ಸ್ಕಿನ್ನು, ಹೇರ್ ಸ್ಕಿನ್ ಇದೆ ನೋಡಿ, ಅವೆಲ್ಲ ತುಂಬ ಚೆನ್ನಾಗಿರುತ್ತೆ, ಯಾವಾಗಲೂ ಚೆನ್ನಾಗಿರುತ್ತೆ ನೋಡಿ. ಇಷ್ಟು 3 ವಸ್ತು ಇದ್ದರೆ ಸಾಕು. ಹಾಗೆ ನಂತರ ಅದಕ್ಕೊಂದು ಸೇರಿಸೋದಿದೆ, ನಾನು ಲಾಸ್ಟ್ ಹೇಳ್ತೀನಿ. ಇದಕ್ಕೆ 4 ಸ್ಪೂನ್ ಆಗುವಷ್ಟು ಮೆಂತ್ಯಕಾಳನ್ನು ಹಾಕ್ತಾಯಿದ್ದೀನಿ.
ಹಾಗೆ 4 ಸ್ಪೂನ್ ಆಗುವಷ್ಟು ಕಲ್ಲಂಜಿ ಹಿಟ್ಟನ್ನು ಹಾಕ್ತಾಯಿದ್ದೀನಿ. ಇದೆರಡು ಸಮ ಪ್ರಮಾಣದಲ್ಲಿ ಇರಬೇಕು, ಜಾಸ್ತಿನೂ ಆಗಬಾರ್ದು ಕಡಿಮೆನೂ ಆಗಬಾರ್ದು. ಇವೆರಡು ಸೇರಿದಾಗ ಏನಾಗುತ್ತೆ ಗೊತ್ತಾ, ನಮ್ಮ ಹೇರ್ ಗ್ರೋತ್ ಆಗುತ್ತೆ, ಹೇರ್ ಬ್ಲ್ಯಾಕ್ ಆಗುತ್ತೆ, ಉದ್ದವಾಗಿ ಬೆಳೆಯುತ್ತೆ, ನಮ್ಮ ಸ್ಕಿನ್ನು ಕೂಡ ಚೆನ್ನಾಗಿರುತ್ತೆ. ಓಕೆನಾ? ಹಾಗೆ ಒಂದು ದೊಡ್ಡ ತೋಪಲ್ಲಿ ನಾನು ಚಿಕ್ಕ ತೋಪನ್ನು ಇಡಬೇಕು. ಈಗ ಸ್ವಲ್ಪ ನೀರನ್ನು ಹಾಕಬೇಕು. ನೀರು ಅಂದರೆ ಆ ತೋಪು ನಿಂತ್ಕೋಬೇಕು, ಅದರ ಒಳಗಡೆ ಅಷ್ಟು ನೀರನ್ನು ಹಾಕಬೇಕು. ನಂತರ ಏನು ಗೊತ್ತಾ, ಆಯಿಲ್ ಹಾಕ್ತೀನಿ. ಇದಕ್ಕೆ ಆಯಿಲ್ ಹಾಕಿ ಅಷ್ಟು ಆಯಿಲು ಹಾಕ್ತೀನಿ. ಇವಿಷ್ಟು ಬೇಕು ಇವಾಗ ನನಗೆ, ಅಂದರೆ ಆಯಿಲ್ ಮಾಡಲಿಕ್ಕೆ ಬೇಕು. ಇದು ಏನು ಗೊತ್ತಾ, ಈ ರೀತಿ ಆಯಿಲು ನಾನು ತುಂಬ ವರ್ಷದಿಂದನೇ ಮಾಡ್ತಾ ಇರೋದು. ಹೇರೆಲ್ಲ ಉದುರಿ ಉದುರಿ ಹೋಗುತ್ತೆ ನೋಡಿ. ಕೆಲವೊಬ್ಬರಿಗೆ ಬಾತ್ರೂಮಲ್ಲೆಲ್ಲ ಹೇರು ಬಿದ್ಕೊಂಡಿದ್ದು ಬಿಡತ್ತೆ, ಅಷ್ಟು ಹೇರ್ ಬಿದ್ದು ತಲೆ ಬೋಳಾಗಿಬಿಡತ್ತೆ. ಈ ಗಂಡು ಮಕ್ಕಳಿಗಂತೂ ತುಂಬಾ ಅದು ಆಗೋದು. ಆ ರೀತಿ ಆದಾಗ ತಲೆ ತುಂಬ ಹೇರ್ ಬಂದಿದೆ ಗೊತ್ತಾ, ಒಳ್ಳೆ ರಿಸಲ್ಟು ಕೂಡ ಬಂದಿದೆ. ಹಾಗಾಗಿ ಈ ವಿಡಿಯೋವನ್ನು ನಿಮಗೆ ತೋರಿಸ್ತಾ ಇದ್ದೀನಿ. ಚೆನ್ನಾಗಿರೋ ಹೇರ್ ಆಯಿಲನ್ನು ರೆಡಿ ಮಾಡ್ತಾ ಇದ್ದೀನಿ. ನೀವು ಪೂರ್ತಿ ವಿಡಿಯೋ ನೋಡಿ ಕೊನೆ ತನಕ ನೋಡಬೇಕು. ನಾನು ಕೊನೆ ತನಕನೂ ಕೆಲವೊಂದು ವಸ್ತು ಸೇರಿಸೋದಿದೆ, ಎಲ್ಲವೂ ಹೇಳ್ತೀನಿ. ಚೆನ್ನಾಗಿ ನೀರು ಕುದಿಬೇಕು. ಆ ನೀರು ಮೇಲೆ ಆಯಿಲಿಗೆ ಬೀಳಬಾರ್ದು, ನೋಡ್ಕೋಬೇಕು. ಹಾಗೆ ಚೆನ್ನಾಗಿ ನೀರು ಕುದಿಸಿದಾಗ ಆವಾಗ ಎಣ್ಣೆ ಇದೆ ನೋಡಿ, ಆಯಿಲು, ಅದು ಬಿಸಿ ಆಗ್ತಾ ಬರುತ್ತೆ. ಅದು ಬಿಸಿಯಾಗಿ ಅದು ಕೂಡ ಕುದಿಬೇಕು. ಒಂದೆರಡರಿಂದ 3 ನಿಮಿಷ ಚೆನ್ನಾಗಿ ಕುದಿಬೇಕು. ಓಕೆನಾ? ತುಂಬಾ ಈಸಿ ಇದೆ. ನಾವು ಮಾರ್ಕೆಟಲ್ಲಿ ಹೋದಾಗ ಎಷ್ಟೋ ರೊಕ್ಕ ಕೊಟ್ಟು ತರ್ತೀವಿ ಅಲ್ವಾ, ಅದರಲ್ಲಿ ಕೆಮಿಕಲ್ಸು ಎಲ್ಲವೂ ಹಾಕಿ ಇಡ್ತಾರಲ್ವ, ಅದು ನಮಗೆ ಬೇರೆ ರೀತಿ ಎಫೆಕ್ಟ್ ಆಗುತ್ತೆ, ಸ್ಕಿನ್ನಿಗೆಲ್ಲ ಎಫೆಕ್ಟ್ ಆಗಿಬಿಡತ್ತೆ. ಈ ರೀತಿ ನಾವೇ ಮಾಡಿಕೊಂಡಾಗ ಏನಾಗುತ್ತೆ, ನ್ಯಾಚುರಲ್ ಆದ ಆಯಿಲನ್ನು ನಾವು ಮನೆಯಲ್ಲೇ ರೆಡಿ ಮಾಡ್ಕೋಬಹುದು. ಹಾಗೆ ಕಡಿಮೆ ಖರ್ಚಲ್ಲಿ ಹೇರ್ ಆಯಿಲನ್ನು ರೆಡಿ ಮಾಡ್ಬೋದು. ತುಂಬ ರೀತಿಯಲ್ಲಿ ನಾವು ಮಾಡ್ಬೋದು ಹೇರ್ ಆಯಿಲನ್ನು. ನಾನಾ ರೀತಿಯಲ್ಲಿ ನಮ್ಮ ಮನೇಲೇ ಇರುವ ವಸ್ತು ಬಳಸಿ ನಾವು ಮಾಡ್ಕೋಬಹುದು. ಅದರಲ್ಲಿ ಇದು ಒಂದು ಕೂಡ ತುಂಬ ಚೆನ್ನಾಗಿ ಕುದೀತಾ ಇದೆ ನೋಡಿ. ಈ ರೀತಿ ನೀರಲ್ಲಿ ಅದು ಕುದಿಯಬೇಕು. ನೀವು ಕೇಳ್ಬೋದು, ಡೈರೆಕ್ಟೇ ಕುದಿಸ್ಬೋದಲ್ವಾ ಅಂತ ನೀವು ಕೇಳ್ಬೋದು. ಡೈರೆಕ್ಟ್ ಕುದಿಸಬಾರ್ದು. ನೀವು ಡೈರೆಕ್ಟ್ ಕುದಿಸಿದರೆ ಏನಾಗುತ್ತೆ ಗೊತ್ತಾ, ಅದ್ರೊಳಗೆ ನಾವು ಹಾಕಿದ್ವಿ ಅಲ್ವಾ ಮೆಂತ್ಯ ಕಾಳು ಮತ್ತು ಕಲ್ಲಂಜಿ ಸೀಟು, ಅದ್ರದ್ದು ತೇವಾಂಶ ಏನಾಗುತ್ತೆ ಗೊತ್ತಾ, ನಮ್ಮದು ಈ ಸ್ಟೋವು ಪವರ್ ಇರುತ್ತಲ್ವ ಬೆಂಕಿದು, ಆ ಪವರಿಗೆ ಅದರದ್ದು ತೇವಾಂಶ ಅಷ್ಟೇನು ಚೆನ್ನಾಗಿ ಬಿಟ್ಕೊಳ್ಳಲ್ಲ. ಈ ರೀತಿ ಮಾಡಿದಾಗ ಚೆನ್ನಾಗಿ ಬಿಟ್ಕೊಳ್ಳತ್ತೆ ನೋಡಿ. ಇದು ತುಂಬ ಚೆನ್ನಾಗಿ ಕುದಿಸಿ ಒಂದು ದಿನ ಬಿಡಬೇಕು, ಹೇಗಾಗಿದೆ ಅಂತ. ತುಂಬ ಚೆನ್ನಾಗಿ ಬಂದಿದೆ ಅಲ್ವಾ. ಇನ್ನೂ ಸ್ವಲ್ಪ ಕೆಲಸ ಇದೆ. ಹಾಗೆ ನಾನು ಹೇಳ್ತಾ ಇದ್ದೀನಲ್ವ, ಅದರದ್ದು ತೇವಾಂಶ ಚೆನ್ನಾಗಿ ಬಿಟ್ಕೊಳ್ಳುತ್ತೆ. ಈ ರೀತಿ ನೀರೊಳಗಡೆ ತೋಪಿಟ್ಟು ಕುದಿಸಿದಾಗ ಚೆನ್ನಾಗಿ ತೇವಾಂಶ ಅದ್ರ ಎಣ್ಣೆ ಒಳಗಡೆನೇ ಇರುತ್ತೆ ಒಂದು, ಓಕೆನಾ. ಅದೇ ನಾವು ಡೈರೆಕ್ಟ್ ಇಟ್ಟಾಗ ಆ ತೋಪು ಬಿಸಿಯಾಗಿ ಆ ಬೆಂಕಿಯ ಪವರಿಗೆ ಅದ್ರದ್ದು ಒಳಗಡೆ ಇರುವ ತೇವಾಂಶ ಎಲ್ಲ ಆ ತೋಪು ತಕ್ಕೊಂಡು ತೋಪಿಗೆ ಹೋಗಿಬಿಡತ್ತೆ, ಎಣ್ಣೆ ಒಳಗಡೆ ಇರಲ್ಲ. ಓಕೆನಾ, ಅರ್ಥ ಆಯ್ತಾ ನಿಮಗೆ? ಈಗ ನೀರೊಳಗಡೆ ಈ ರೀತಿ ಕುದಿಸಿದಾಗ ಆಯಿಲ್ ಒಳಗಡೆನೇ ಅದ್ರದ್ದು ತೇವಾಂಶ, ಅದರಲ್ಲಿರೋ ಶಕ್ತಿ ಎಲ್ಲ ಇರುತ್ತೆ ಅಂತ. ಡೈರೆಕ್ಟ್ ಬೆಂಕಿಯಿಂದ ಕುದಿಸಿದಾಗ ಬೆಂಕಿಯ ಪವರಿಗೆ, ತೋಪಿನ ಪವರಿಗೆ ಅಲ್ಲೇ ಅದ್ರದ್ದು ತೇವಾಂಶ ಹೊರಟೋಗತ್ತೆ. ಹೀಗೆ ಅದಕ್ಕೆ ಈ ರೀತಿ ಮಾಡಬೇಕಾಗತ್ತೆ. ಆಯಿತು ನೋಡಿ, ನಾನು ಇನ್ನೊಂದು ತೋಪು ತಕ್ಕೊಂಡು ಈ ರೀತಿ ಮುಚ್ಚಿದ್ದೀನಿ, ನೀವು ನೋಡಿದ್ರಿ ಅಲ್ವಾ. ಯಾಕೆ ಅಂದರೆ ಇದು ಬಿಸಿಲಲ್ಲಿ ಇಡಬೇಕಾಗತ್ತೆ. ನಾನು ಟೆರೆಸ್ಗೆ ಬಂದು ಮೇಲೆ ಇಟ್ಟಿದ್ದೀನಿ ನೋಡಿ. ಇದು ಇಲ್ಲಿ 4 ದಿನ ಬಿಸಿಲಲ್ಲೇ ಇಡಬೇಕು. ಯಾಕೆ ಗೊತ್ತಾ? ಬಿಸಿಲಲ್ಲಿ ಈ ರೀತಿ ಇಟ್ಟಾಗ ಸೂರ್ಯನ ಕಿರಣ ಬಂದು ಬೀಳುತ್ತೆ ನೋಡಿ, ಆವಾಗ ಅದರಲ್ಲಿ ವಿಟಮಿನ್ ಡಿ ಸೇರ್ಕೊಬಿಡತ್ತೆ ಆಯಿಲ್ ಒಳಗಡೆ. 4 ದಿನ ಇಲ್ಲೇ ಇರಬೇಕು, ಓಕೆನಾ. ನಾವು ಇವತ್ತು ಕುದಿಸಿದ್ದೀವಿ ತಂದಿಡೋದಲ್ಲ, ಒಂದಿನ ಮನೆ ಒಳಗಡೆ ಇಟ್ಟು ನಂತರ ಮಾರನೇ ದಿನ ತಣ್ಣಾಗಿರೋ ಆಯಿಲ್ ತಂದು ಇಡಬೇಕು. 4 ದಿನ ಚೆನ್ನಾಗಿ ಬಿಸಿಲಲ್ಲಿ ಇಟ್ಟು ನಂತರ ನಾವು ನೋಡಿದಾಗ ನೋಡಿ ಕಲರ್ ಹೇಗಾಗಿದೆ, ಎಷ್ಟು ಚೆನ್ನಾಗಿದೆ ಅಲ್ವಾ. ಕಲ್ಲರು ಕೂಡ ಬಂದಿದೆ. ಇದರಲ್ಲಿ ಎಷ್ಟು ಬೇಕೋ ಅಷ್ಟು ವಿಟಮಿನ್ ಡಿ ಅಂಶ ಸೇರಿಕೊಂಡಿದೆ. ಇದು ನಮ್ಮ ತಲೆಗೆ ನಾವು ಹಾಕಿದಾಗ ಇದರಿಂದ ನಮಗೆ ವಿಟಮಿನ್ ಡಿ ಶಕ್ತಿ ಕೂಡ ನಮಗೆ ಸೇರ್ಕೊಬಿಡತ್ತೆ. ಅರ್ಥ ಆಯ್ತಾ ನಿಮಗೆ? ನಿಮ್ಗೆ ಈಗ ವಿಟಮಿನ್ ಡಿ ಕಡಿಮೆ ಇದೆ ಅಂದಾಗ ತಲೆಗೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಬಿಸಿಲಲ್ಲಿ ಕೂತ್ಕೊಳ್ಳಿ, ಅಲ್ಲೇ ನಿಮಗೆ ಸಿಕ್ಕಿಬಿಡತ್ತೆ. ಹಾಗೆ ಇದು ಎಣ್ಣೆ ಒಳಗಡೆ ಅದ್ರದ್ದು ಶಕ್ತಿ ಸೇರಿರುತ್ತೆ ಅಲ್ವಾ, ನಮಗೂ ಕೂಡ ಡೈರೆಕ್ಟ್ ಸಿಕ್ಕಿಬಿಡತ್ತೆ. ನಾನೀಗ ಒಂದು ಶುದ್ಧವಾದ ಬಾಟ್ಲಲ್ಲಿ ಹಾಕಿಡ್ತಾ ಇದ್ದೀನಿ, ಗಾಜಿನ ಬಾಟ್ಲಲ್ಲಿ ಹಾಕಿಟ್ಕೋಬೇಕು. ಇದರಲ್ಲಿ ಇದ್ರದ್ದು ಅಂಶ ಎಲ್ಲೂ ಹೊರಗಡೆ ಹೋಗಲ್ಲ, ಇದರಲ್ಲೇ ಇರುತ್ತೆ. ಇವತ್ತು ನಾವು ಹೇಗೆ ಇಟ್ಟಿದ್ದೀವಿ, ಇನ್ನೊಂದು ತಿಂಗಳ ಮೇಲೆ ನೋಡಿದರೂ ಕೂಡ ಅದರದ್ದು ಎಣ್ಣೆಯ ಪವರ್ ಅದರಲ್ಲೇ ಇರುತ್ತೆ. ಪ್ಲಾಸ್ಟಿಕ್ ಡಬ್ಬನೂ ಬೇಡ, ಯಾವುದೂ ಬೇಡ. ಹಾಗೆ ನಾನೊಂದು ಚಿಕ್ಕದು ನಾವು ಡೈಲಿ ಯೂಸ್ ಮಾಡ್ತೀವಿ ಅಲ್ವಾ, ಸ್ಟೀಲ್ ಡಬ್ಬವನ್ನು ತಗೊಂಡಿದ್ದೀನಿ. ಅದರಲ್ಲೂ ಕೂಡ ಸ್ವಲ್ಪ ಹಾಕ್ತೀನಿ, ಯಾಕಂದರೆ ಇದು ಡಬ್ಬ ಸಣ್ಣ ಆಯಿತು, ಅದಕ್ಕೆ ಇದರಲ್ಲಿ ಸ್ವಲ್ಪ ಹಾಕ್ತೀನಿ ನಾನು. 4 ದಿನ ಬಿಟ್ಟು ನಾವು ಹೇರಿಗೆ ಅಪ್ಲೈ ಮಾಡ್ಕೋಬಹುದು. ಆವಾಗ ಇದರಲ್ಲಿ ಬಿಸಿಲಲ್ಲಿ ಇಟ್ಟಾಗ 4 ದಿನ, ಬಾಟ್ಲಲ್ಲೂ ಇಟ್ಟಾಗ 4 ದಿನ. ಆ 8 ದಿನದಲ್ಲಿ ಏನಾಗುತ್ತೆ ಗೊತ್ತಾ, ಚೆನ್ನಾಗಿ ಅದರಲ್ಲಿರೋದು ಅಂಶ ಎಲ್ಲ ಬಿಟ್ಕೊಂಡು ಎಣ್ಣೆಲಿರುತ್ತೆ. ಮೆಂತ್ಯದಿರ್ಬೋದು, ಕಲ್ಲಂಜಿ ಸೀಟಿರ್ಬೋದು, ಇವೆರಡು ಸೇರಿದಾಗ ನಮ್ಮ ಹೇರು ಗ್ರೋತ್ ಆಗುತ್ತೆ, ಉದ್ದ ಆಗತ್ತೆ, ಬ್ಲ್ಯಾಕ್ ಆಗತ್ತೆ, ಸ್ಕಿನ್ನು ಕೂಡ ಚಕಪಕ ಚಕಪಕ ಹೊಳೆಯುತ್ತೆ, ತುಂಬ ಸ್ಮೂತಾದ ಸ್ಕಿನ್ನೂ ಆಗುತ್ತೆ. ಸ್ವಲ್ಪ ನಮ್ಮ ಮುಖಕ್ಕೆಲ್ಲ ಬಂದೇ ಬರುತ್ತೆ ಅಲ್ವಾ, ನಾವು ಹೇರ್ ತಲೆಗೆ ನಾವು ಆಯಿಲ್ ಹಾಕೊಂಡಾಗ ನಮ್ಮದು ಈ ಮುಖನೂ ಕೂಡ ನೈಸ್ ಆಗತ್ತೆ. ಓಕೆನಾ? ತುಂಬಾ ಚೆನ್ನಾಗಿರುವ hair oil ರೆಡಿ ಆಯಿತು ನೋಡಿ. ಎಷ್ಟು ಈಸಿ ಇದೆ ಅಲ್ವಾ. ಹಾಗೆ ಫಸ್ಟ್ ಟೈಮ್ ನಮ್ಮ ಚಾನಲ್ಗೆ ಬಂದವರಾದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಾನು ಯಾವುದೇ ಒಂದು ವಿಡಿಯೋ ಹಾಕಿದರೂ ನೀವು ನೋಡ್ಬೋದು. ಓಕೆನಾ? ನಿಮಗೂ ಕೂಡ ಈ ವಿಡಿಯೋ ಇಷ್ಟ ಆಗಿರಬಹುದು, ನೀವು ಕೂಡ ಒಮ್ಮೆ ಇಷ್ಟ ಆಗೇ ಆಗತ್ತೆ. ನೀವು ಒಮ್ಮೆ ಟ್ರೈ ಮಾಡಿ, ಒಳ್ಳೆ ರಿಸಲ್ಟು ಕೂಡ ಸಿಗತ್ತೆ. ಓಕೆನಾ? ಹಾಗೆ ಫಸ್ಟ್ ಟೈಮ್ ನಮ್ಮ ಚಾನಲ್ಗೆ ಬಂದವರಾದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ, ಹೆಚ್ಚು ಹೆಚ್ಚಿನ ವಿಡಿಯೋವನ್ನು ನೀವು ನೋಡ್ಬೋದು. ಓಕೆನಾ? ಒಮ್ಮೆ ಟ್ರೈ ಮಾಡಿ. Thank you. Video ನೋಡಿದ್ದಕ್ಕೆ ಧನ್ಯವಾದಗಳು.